ನಮಸ್ಕಾರ ಬಂಧುಗಳೇ ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್ ಮಾಡಿ ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೆಲ್ಲೈಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಕೋಲಾರ ಡಿಸ್ಟಿಕ್ ಮುಳಬಾಗಲ್ ತಾಲೂಕಿನ ಬೈರ್ಕೂರ್ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ವಿಶೇಷ ಗ್ರಾಮ ಸಭೆ ನಡೆಯಿತು ಈ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರಾದಂಥ ಅಶೋಕ್ ಅವರು ಮಾತನಾಡಿ ವಿಕಲಚೇತನರ ಬೆಂಬಲಕ್ಕೆ ಸದಾ ನಾವೆಲ್ಲ ನಿಂತಿದ್ದೇವೆ ಎಂದು ಹೇಳಿದರು ಮತ್ತು ಅದರಂತೆ ಒಕ್ಕೂಟದ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಅಧ್ಯಕ್ಷರಾದ ರತ್ನ ರತ್ನಢಳ್ಳಿ ಶಂಕರ್ ಅವರು ಮಾತನಾಡಿದರು ಹಾಗೂ ಪಿ ಡಿ ಅವರು ಮಾತನಾಡಿದರು ಅದರ ಜೊತೆಗೆ ಎಮ್ ಆರ್ ಡಬ್ಲ್ಯೂ ಆದಂಥ ಎಮ್ ಎನ್ ಬಾಬು ಅವರು ಸಹಿತ ಇಲಾಖೆ ಯೋಜನೆಗಳಿಗೆ ಮಾತನಾಡಿದರು ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವಿ ಆರ್ ಡಬ್ಲ್ಯೂ ಟಿ ಶ್ರೀನಾಥ್ ಅವರು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಹಾಜರಿದ್ದು ವಿಕಲಚೇತನರಿಗೆ ಇಲಾಖೆ ಯೋಜನೆಗಳಿಗೆ ಮಾಹಿತಿ ಮತ್ತು ಕಾರ್ಯಕ್ರಮದ ಸ್ವಾಗತವನ್ನು ಮಾಡಿದರು ಈ ವರದಿಯನ್ನು ಟಿ ಶ್ರೀನಾಥ್ ಬಿ ಆರ್ ಡಬ್ಲ್ಯೂ ಗ್ರಾಮ ಪಂಚಾಯಿತಿ ಅವರು ತಾಲೂಕು ಮುಳುಬಾಗಿಲು ಜಿಲ್ಲಾ ಕೋಲು ಕೋಲಾರವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ ಅವರಿಗೆ ಧನ್ಯವಾದಗಳು Hari. Wow. Apa yang mulutnya? Anjing Karena

అలాగే మీకు కొద్దిగా తెలిసింది ఉండదు కాబట్టి మీరు చేసి ఆరు నూట అరవై రూపాయలు ఇచ్చుకొని శ్రీనాథ్కి ఇచ్చి మీరు పాస్ చేసుకుంటే మీరు బెంగళూరుకి కూడా రెండు బిల్లు పారాడు అడిగాలి మీకు చెప్పేది మీరు ఫ్రీ భాగ్యకి చేపించుకోవడానికి దయపెట్టి చేసుకోండి అయ్యో ఆరు నూట అరవై రూపాయలు అనుకోవద్దా ఎవరన్నా ఎమర్జెన్సీ పోల్స్

ನಮ್ಮ ಇದೇ ಬೈಕೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಬಾಬೂರವರೇ ಕೃಷ್ಣಾವೇರಿಗೆ ಸೋಮುರವರೇ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಆರಂಭಿಸೋದಕ್ಕೆ ಭಾಳ ಸಂತೋಷದ ವಿಷಯ ಇವತ್ತು ಏನೇ ಇರಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಇಂಥ ಒಗ್ಗಟ್ಟಿರಬೇಕಾಗ್ತದೆ ಯಾವುದೂ ಅಷ್ಟೇ ಯಾವತ್ತೂ ಅಷ್ಟೇ ನಾವು ನಮ್ಮ ಇದೇ ಬೈಕೂರು ಗ್ರಾಮ ಪಂಚಾಯಿತಿಯ ಪಿ ಓರವರಾದಂಥ ಚಂದ್ರಶೇಖರವರೇ ನಮ್ಮ ಅಂಗವಿಕರ ಬಾಬಣ್ಣವರೇ ನಮ್ಮ ಇದೇ ಬೈಕೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಬಾಬೂರವರೇ ದಕ್ಷಿಣ ವೇದಿಕೆಯ ಸೋಮುದವರೇ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಆರಂಭಿಸೋದಕ್ಕೆ ಬಹಳ ಸಂತೋಷದ ವಿಷಯ ಇವತ್ತು ಏನೇ ಇರಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಇಂಥ ಒಗ್ಗಟ್ಟಿರಬೇಕಾಗ್ತದೆ ಯಾವುದೂ ಅಷ್ಟೇ ಯಾವತ್ತೂ ಅಷ್ಟೇ ನಾವು ವಿಕಲಚೇತನರ ದಿನಾಚರಣೆ ಅಂಗವಾಗಿ ಡಿಸೆಂಬರ್ ಮೂರನೇ ತಾರೀಕು ವಿಫಲಚೇತನ ದಿನಾಚರಣೆ ನಡೀತಾರೆ ಅದರ ಅಂಗವಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ವಿಶೇಷ ಸಮಸ್ಯೆ ಗ್ರಾಮ ಸಭೆಯನ್ನು ಮಾಡಬೇಕು ಅಂತ ಸರ್ಕಾರ ಒಂದು ಆದೇಶವನ್ನು ಮಾಡಿರ್ತಾರೆ ಅದು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ ಅದರಂತೆ ಇದರ ಉದ್ದೇಶ ಏನಪ್ಪಾ ಅಂದರೆ ಸರ್ಕಾರದಲ್ಲಿ ಏನೇನು ಸೌಲಭ್ಯಗಳಿದೆ ಅದನ್ನು ಯಾವ ರೀತಿ ಪಡ್ಕೋಬೇಕು ಪ್ರತಿಯೊಬ್ಬರು ಅದಕ್ಕೆ ಏನೇ ದಾಖಲೆಗಳು ಬೇಕು ವಿಶೇಷ ಕ್ಷೇತ್ರನೊಳಗೆ ಮಿಕಲ್ ಕ್ಷೇತ್ರನಿಗೆ ಏನೇನು ಸಮಸ್ಯೆಗಳಿದೆ ಅದನ್ನು ಚರ್ಚೆ ಮಾಡೋದ ಮಾಡೋದಕ್ಕೋಸ್ಕರ ಅದ್ರ ಪ್ರಕಾರವಾಗಿ ಎರಡು ಸಾವಿರದ ಹದಿನಾರರ ಕಾಯ್ದೆಯನ್ನು ಬೇಕು ಹ್ಞೂ ಲವ್ ಏಳು ಲವ್ ಥರ ಮಿಕಲ್ ಕ್ಷೇತ್ರನ